ಪಿಎಂ ಕಿಸಾನ್ ಯೋಜನೆಯ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ಲಾಭ ನಮ್ಮ ದೇಶದ ರೈತರಿಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಹೆಸರಿನಲ್ಲಿ ಜಮೀನು ಇತ್ತು ಅಂತಂದ್ರೆ ಅದು ಎಷ್ಟೇ ಆಗಿರ್ಬೋದು, ಒಂದು ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಐದು ಎಕರೆ ಒಳಗಡೆ ಇತ್ತು ಅಂತಂದ್ರೆ ನೀವು ಸಣ್ಣ ರೈತರಾಗಿರ್ತೀರ. ಈ ಒಂದು ಎರಡು ಸಾವಿರ ರೂಪಾಯಿಯನ್ನು ನಾಲ್ಕು ತಿಂಗಳಿಗೆ ಒಮ್ಮೆ ನಿಮಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನು ನಿಮಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ. ಗೊತ್ತಿರ್ಬೋದು ನಿಮಗೂ ಕೂಡ. ಇದು ಯೋಜನೆ ತುಂಬ ದಿನದಿಂದ ಈಗ ನಡೀತಾ ಇರುವಂಥದ್ದು. ಈಗ ಇಪ್ಪತ್ತನೇ ಕಂತು ಬರುತ್ತೆ. ಈಗ ಹತ್ತೊಂಬತ್ತನೇ ಕಂತು ನಿಮಗೆ ಮಾರ್ಚ್ ತಿಂಗಳಲ್ಲಿ, ಇದು ಫೆಬ್ರವರಿ ತಿಂಗಳಲ್ಲಿ ಜಮೆ ಆಗಿದೆ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ. ಫೆಬ್ರವರಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ನಿಮಗೆ ಹತ್ತೊಂಬತ್ತನೇ ಕಂತು ಕ್ರೆಡಿಟ್ ಆಗಿದೆ. ಎಲ್ಲ ಇಡೀ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಜನರಿಗೆ, ಅಂದರೆ ರೈತರಿಗೆ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಹೆಚ್ಚೆಚ್ಚು ಜನರಿಗೆ ಈ ಒಂದು ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ. ಆದರೆ ಇಲ್ಲಿ ಇಪ್ಪತ್ತನೇ ಕಂತು ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಯಾವಾಗ ಜಮಾ ಆಗುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ, ಅದರ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಅದನ್ನು ಕೂಡ ನೀವು ರೈತರು ಪಿಎಂ ಕಿಸಾನ್ ಫಲಾನುಭವಿಗಳು ಯಾರಿದ್ದಾರೆ, ಹೊಸದಾಗಿ ಅರ್ಜಿನ ಸಲ್ಲಿಸಂಥವರಾಗಿರ್ಬೋದು ಮತ್ತು ಈಗ ಆಲ್ರೆಡಿ ಹತ್ತೊಂಬತ್ತು ಕಂತುಗಳು ಪಡೆದಂಥ ರೈತರು ಕೂಡ ಈ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ. ಬನ್ನಿ, ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಪ್ಡೇಟ್ಗಳು ಏನಿದೆ ಸಂಪೂರ್ಣವಾಗಿ ಮಾಹಿತಿನ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಸಂಪೂರ್ಣ ಮಾಹಿತಿನ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ನೋಡಿ, ಈಗ ಹತ್ತೊಂಬತ್ತನೇ ಕಂತು ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗಿರುವುದರಿಂದ ಈಗ ಇಪ್ಪತ್ತನೇ ಕಂತು ನಿಮ್ಮ ಖಾತೆಗೆ ಕ್ರೆಡಿಟ್ ಆಗಬೇಕು ಆಗಬೇಕಾಗಿರುವಂಥದ್ದು. ಇಲ್ಲಿ ಇಪ್ಪತ್ತನೇ ಕಂತು ಎಲ್ಲ ರೈತರಿಗೆ ಸಿಗಬೇಕು ಅಂತಂದ್ರೆ ನಿಮ್ಗೆ ಇಲ್ಲಿ ಒಂದು ಅಪ್ಡೇಟ್ ಮಾಡ್ಕೊಳ್ಬೇಕು. ಏನು ಅಪ್ಡೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ, ಪ್ರತಿ ಫಲಾನುಭವಿಗಳು ಕೂಡ ಯಾರು ಈ ಕೆ ವೈ ಸಿನ ಮಾಡ್ಕೊಂಡಿಲ್ಲ, ತುಂಬ ಜನರ ಒಂದು ಕಂತುಗಳು ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಮಾಹಿತಿ ಬರ್ ಬಂದಿರುವಂಥದ್ದು. ತುಂಬ ಜನರು ಅಂತಂದರೆ ಇಲ್ಲಿ ನೋಡಿ, ಒಂದು ಹತ್ತತ್ರ ಫಲಾನುಭವಿಗಳು ಇರೋದು ಹತ್ತು ಕೋಟಿ ಮೇಲ್ಗಡೆ ಫಲಾನುಭವಿಗಳು ಇದ್ದಾರೆ. ಆದರೆ ಇಲ್ಲಿ ಹತ್ತೊಂಬತ್ತನೇ ಕಂತು ಬಂದಿರುವಂಥದ್ದು ಏನು, ಬರೀ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಜನರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿದೆ. ಅದಕ್ಕಾಗಿ ಉಳಿದಂಥ ಫಲ ಫಲಾನುಭವಿಗಳಿಗೆ ಏನಾಗಿದೆ, ಇಲ್ಲಿ ಏನು ಸಮಸ್ಯೆ ಆಗಿಬಿಟ್ಟಿದೆ ಅಂತಂದರೆ, ಇಲ್ಲಿ ಅರ್ಜಿ ಸಲ್ಲಿಸಿದಂಥವರು ತುಂಬ ಒಂದು ಫಲಾನುಭವಿಗಳಿದ್ದಾರೆ, ಹತ್ತು ಕೋಟಿ ಹೆಚ್ಚು ಫಲಾನುಭವಿಗಳಿದ್ದಾರೆ. ಆದರೆ ಇಲ್ಲಿ ಬರೀ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಜನರಿಗೆ ಯಾಕೆ ಹಣ ಜಮಾ ಆಗ್ತಾಯಿದೆ? ಉಳಿದ ಜನ ರೈತರಿಗೆ ಏನಾಗಿದೆ ಅಂದರೆ ಅವರಿಗೆ ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇಲ್ಲ. ಏನು ಅಂತಂದರೆ ಕೆ ವೈ ಸಿನ ಮಾಡ್ಕೊಳ್ಳಿ, P M Kisan K Y ಸಿನ ಮಾಡ್ಕೊಳ್ಳೋ ಮಾಡ್ಕೊಳ್ಳಿ ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಆದರೆ ಇಲ್ಲಿ ಕೆ ವೈ ಸಿ ಮಾಡದೆ ಕಾರಣ ಅವರಿಗೆ ಫಲಾನುಭವಿಗಳಿಗೆ ಹಣವನ್ನು ಜಮಾ ಆಗ್ತಾಯಿಲ್ಲ. ಆ ಕಾರಣದಿಂದ ಮತ್ತೆ ಒಂದು ಅಪ್ಡೇಟ್ ಬಂದಿದೆ, ಎಲ್ಲರೂ ಕೂಡ ಕೆ ವೈ ಸಿ ಮಾಡ್ಕೊಳ್ಳಿ. ಕೆ ವೈ ಸಿ ಮಾಡ್ಕೊಳ್ಳೋದ್ರಿಂದ ಇಪ್ಪತ್ತನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿಯನ್ನು ಫಲಾನುಭವಿಗಳಿಗೆ ಜಮಾ ಮಾಡ್ತೀವಿ ಅಂತ ಹೊಸ ಅಪ್ಡೇಟ್ ಬಂದಿದೆ. ಅದಕ್ಕಾಗಿ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಯಾರಿಗಾದರೂ ಅಂತಂದರೆ ಅವರು ದಯವಿಟ್ಟು ಈ ಕೆ ವೈ ಸಿನ ನಿಮ್ಮ ಮೊಬೈಲ್ನಲ್ಲೇ ಉಚಿತವಾಗಿ ನೀವು ಮಾಡ್ಕೊಳ್ಬೋದು. ಯಾವ ರೀತಿ ಈ ಕೆ ವೈ ಸಿನ ಮಾಡ್ಕೊಳ್ಳೋದಂತೂ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿಕೊಟ್ಟಿದ್ದೀನಿ. ನಮ್ಮ ಚಾನಲಲ್ಲಿ ವಿಡಿಯೋ ಇದೆ, ಹೋಗಿ ಚೆಕ್ ಮಾಡಿಕೊಂಡು ಈ ಕೆ ವೈ ಸಿನ ಮಾಡ್ಕೊಳ್ಳಿ. ಪಿ ಎಮ್ ನಿಮ್ಮ ಕ್ರೋಮ್ ಬ್ರೌಸರಲ್ಲಿ ಹೋಗಿ ಪಿ ಎಂ ಕಿಸಾನ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಪೋರ್ಟಲ್ ಓಪನ್ ಆಗುತ್ತೆ. ಪೋರ್ಟಲ್ ಓಪನ್ ಆದರೆ ಅಲ್ಲಿ ಇ ಕೆ ವೈ ಸಿ ಅನ್ನೋ ಒಂದು ಆಪ್ಷನ್ಸ್ ಕೂಡ ಇರುತ್ತೆ, ಹೊಸದಾಗಿ ಅರ್ಜಿ ಸಲ್ಲಿಸುವಂಥ ಆಪ್ಷನ್ಸ್ ಕೂಡ ಇರುತ್ತೆ, ಹಲವಾರು ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಇ ಕೆ ವೈ ಸಿ ಅನ್ನೋ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನೇರವಾಗಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿ ಅಲ್ಲಿ ಸಬ್ಮಿಟ್ ಕೊಟ್ಟರೆ ಇ ಕೆ ವೈ ಸಿ ಆಗಿತ್ತಂತಂದರೆ E K Y C is already done ಅಂತ ಬರುತ್ತೆ. ಇ ಕೆ ವೈ ಸಿ ಆಗಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ. ನೀವು ಫ್ರೀಯಾಗಿ ನೀವು ಮನೇಲೆ ಕೂತ್ಕೊಂಡು ಕೆ ವೈ ಸಿನೂ ಕೂಡ ಮಾಡ್ಕೊಳ್ಬೋದು. ಇಪ್ಪತ್ತನೇ ಕಂತು ನಿಮಗೆ ನೇರವಾಗಿ ಇ ಕೆ ವೈ ಸಿ ಮಾಡಿಕೊಂಡ್ರೆ ನೇರವಾಗಿ ಜಮಾ ಆಗುತ್ತೆ. ಇಲ್ಲಿ ನೋಡಿ, ಈ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತಂದರೆ ನೋಡಿ, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಈ ನಾಲ್ಕು ತಿಂಗಳಲ್ಲಿ ಫೆಬ್ರವರಿ ಒಂದು ಕಂತು ಫೆಬ್ರವರಿ ತಿಂಗಳಲ್ಲಿ ಜಮಾ ಆಗಿದೆ. ಇಲ್ಲಿ ನೋಡಿ, ಮಾರ್ಚ್ ಲಾಸ್ಟ್ ಆಯಿತು ಹೋದ ವರ್ಷ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಿಗೆ ಕೊನೆ ಆಯಿತು. ಈಗ ನಾವು ಹೊಸ ವರ್ಷದಿಂದ ಫಸ್ಟ್ನೇ ಕಂತು ಬರಬೇಕು. ಇಪ್ಪತ್ತನೇ ಕಂತು ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಮೊದಲನೇ ಕಂತಾಗಿರುತ್ತೆ. ಏಪ್ರಿಲ್, ಮೇ, ಜೂನ್, ಜುಲೈ ಈ ನಾಲ್ಕು ತಿಂಗಳಿನಲ್ಲಿ ನಿಮಗೆ ಯಾವಾಗ ಬೇಕಾದರೂ ಜಮೆ ಆಗುತ್ತೆ. ಬಹುಶಃ ಇದು ಮೇ ಜೂನ್ ತಿಂಗಳಲ್ಲಿ ಬಹುಶಃ ಇಪ್ಪತ್ತನೇ ಕಂತು ಬಿಡುಗಡೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ಅಧಿಕೃತವಾದಂಥ ಒಂದು ದಿನಾಂಕವನ್ನು ಇನ್ನೂ ಸರ್ಕಾರ ಘೋಷಣೆ ಮಾಡಿಲ್ಲ. ಈ ನಾಲ್ಕು ತಿಂಗಳಲ್ಲಿ ಯಾವಾಗಾದರೂ ಒಂದು ಕಂತು ನಿಮಗೆ ನೀಡುತ್ತಾರೆ. ಬಹುಶಃ ಒಂದು ಜೂನ್ ತಿಂಗಳಲ್ಲಿ ಈ ಹಣವನ್ನು ನಿಮಗೆ ನೀಡುವಂಥ ಒಂದು ಸಾಧ್ಯತೆ ಇದೆ. ಯಾಕಂತಂದರೆ ಬಿತ್ತಣಿಕೆ ಮಾಡುವಂಥ ಸಂದರ್ಭದಲ್ಲಿ ರೈತರಿಗೆ ನೀಡುತ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಉದ್ದೇಶದಿಂದ ಈ ಮಾಹಿತಿ ಹೇಳಿದ್ದೇನೆ. ದಯವಿಟ್ಟು ಹಣ ಯಾವಾಗ ರಿಲೀಸ್ ಮಾಡಿ ನೀವು ಈ ಕೆ ವೈ ಸಿ ಮಾಡಿಕೊಳ್ಳೋದು ಸರ್ಕಾರ ಹೇಳ್ತಾ ಇದೆ. ಆದಷ್ಟು ಬೇಗ ಹಣವನ್ನು ರಿಲೀಸ್ ಮಾಡುವಂಥ ಒಂದು ಸಾಧ್ಯತೆ ಇದೆ. ನೀವು ಕೂಡ ಕೆ ವೈ ಸಿ ಮಾಡ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಕಡ್ಡಾಯವಾಗಿ ನೀವು ಕೆ ವೈ ಸಿ ಮಾಡಿಕೊಂಡ್ರೆ ಅಂತಂದ್ರೆ ನಿಮಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ.